ಗದಗ ಜಿಲ್ಲಾ mundargi ತಾಲೂಕ ಮಕ್ತುಂಪೂರ ಗ್ರಾಮದಿಂದ ಶಿಂಗಟಾಲೂರ ವೀರಭದ್ರ ದೇವಸ್ಥಾನ ಇಲ್ಲಿಯವರೆಗೆ ಲೋಕ ಕಲ್ಯಾಣಕ್ಕಾಗಿ ಮತ್ತೊಮ್ಮೆ ಮೋದಿ ಪಾದಯಾತ್ರೆ ಕೈಗೊಳ್ಳಲಾಯಿತು. ಪ್ರಪಂಚವೇ ತಿರುಗಿ ನೋಡುವಂತಹ ಕಾರ್ಯ ನೆರವೇರಿಸಿ ಲೋಕವೇ ಅಯೋಧ್ಯೆತ್ತ ತಿರುಗಿ ನೋಡುವಂತೆ ಮಾಡಿ ಇತಿಹಾಸಗಳ ಕನಸನ್ನ ನನಸು ಮಾಡಿ ಅಯೋಧ್ಯೆಯಲ್ಲಿ ಶ್ರೀರಾಮ ಲಲ್ಲಾನನ್ನು ಪ್ರತಿಷ್ಠಾಪನೆ ಮಾಡಿ ಹಾಗೂ ಅಭಿವೃದ್ಧಿಯ ಪಥದಲ್ಲಿ ದೇಶಕ್ಕೆ ಉನ್ನತವಾದ ಸ್ಥಾನಮಾನ ನೀಡಿ ವಿಶಿಷ್ಟತೆಯಿಂದ ಭಾರತವನ್ನು ಅಭಿವೃದ್ಧಿ ಪಥದಲ್ಲಿ ನಡೆಸುತ್ತಿರುವ ಭಾರತದ ಸನ್ಮಾನ್ಯ ಪ್ರಧಾನ ಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರು ಅವರ ಕಾರ್ಯಕ್ಕೆ ಕೃತಜ್ಞತೆಯ ಪೂರಕವಾಗಿ ಹಾಗೂ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಬಿಜೆಪಿ ಪಕ್ಷ ಅಧಿಕಾರ ಹೊಂದಲು ಈ ಕಾರ್ಯ ಕೈಗೊಂಡಿರುವುದಾಗಿ ಕಾರ್ಯಕರ್ತರು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಭಗವಧ್ವಜ ಹಾಗೂ ಶ್ರೀರಾಮ ಆಂಜನೇಯರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ mundargi ಬಿಜೆಪಿ ಮುಖಂಡರು ಹಾಗೂ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಶ್ರೀ ಕರಬಸಪ್ಪ ಹಂಚನಾಳ ಹಾಗೂ ಯಲ್ಲಪ್ಪ ಅರಕ್ಸಾಲಿ ಇವರು ಚಾಲನೆಯನ್ನು ನೀಡಿ ಮಾತನಾಡಿ, ನಮ್ಮ ದೇಶವು ಸುಭಿಕ್ಷವಾಗಿ ಹಾಗೂ ಅಭಿವೃದ್ಧಿ ಹೊಂದಲು ಐದು ನೂರು ವರ್ಷಗಳ ಇತಿಹಾಸವನ್ನು ಮರುಕಳಿಸಿ ಮತ್ತೊಮ್ಮೆ ಶ್ರೀರಾಮಲಲ್ಲಾ ಅಯೋಧ್ಯೆಯಲ್ಲಿ ರಾರಾಜಿಸಲು ಹಿಂದೂ ಧಾರ್ಮಿಕತೆ ಪ್ರತೀಕವಾದ ಹಲವಾರು ಇತಿಹಾಸ ಪೂರ್ಣ ದೇವಾಲಯಗಳು ದಾಳಿಯಿಂದ ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡಿದ್ದು ಮತ್ತೊಮ್ಮೆ ಅವು ಮುನ್ನೆಲೆಗೆ ಬರಬೇಕಾದರೆ ಅದಕ್ಕೆ ಮೋದಿಜಿಯವರ ನಾಯಕತ್ವ ಅತ್ಯವಶ್ಯವಾಗಿದ್ದು, ರೈತರು, ಜನಸಾಮಾನ್ಯರು, ಯುವಕರು, ಮಹಿಳೆಯರನ್ನು ಸರ್ವರನ್ನು ಸಮತಾಭಾವದಿಂದ ನೋಡಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎನ್ನುವ ಧೈರ್ಯದೊಂದಿಗೆ ಬೇರೆ ಬೇರೆ ದೇಶಗಳ ಮಧ್ಯೆ ಭಾರತ ಅಗ್ರಸ್ಥಾನ ಹೊಂದಲು ಕಾರಣೀಕರ್ತರಾದ ಮೋದಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕು ರಲ್ಲಿ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಲೇಬೇಕು ಕಾರಣ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲೇಬೇಕು ಕಾರಣವಾಗಿ ಲೋಕಕಲ್ಯಾಣಕ್ಕಾಗಿ ಮತ್ತೊಮ್ಮೆ ಮೋದಿ ಎನ್ನುವ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ಮುಂಡರಗಿಯ ಶ್ರೀ ಕೋಟೆ ಆಂಜನೇಯ ದೇವಸ್ಥಾನದಿಂದ ಹನುಮ ಜನ್ಮಭೂಮಿ ಅಂಜನಾದ್ರಿ ಅವರಿಗೆ ಪಾದಯಾತ್ರೆ ಕೈಗೊಂಡು ಈಗ ಮಕ್ತುಂಪೂರದಿಂದ ಶಿಂಗಟಾಲೂರದವರೆಗೆ ಕೈಗೊಂಡಿದೆ. ಸರ್ವರೂ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ತಮ್ಮ ಅಭಿಮಾನ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ ಎಂದರು. ನಂತರ ಸರ್ವ ಸಂಘ ಪರಿವಾರದವರು ಹಾಗೂ ಬಿಜೆಪಿಯ ಕಾರ್ಯಕರ್ತರು, ಯುವ ಧುರೀಣರು ಹಾಗೂ ಮಕ್ತುಂಪೂರ ಗ್ರಾಮದ ಸರ್ವ ಗುರು ಹಿರಿಯರು ಉಪಸ್ಥಿತರಿದ್ದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡರು.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.